ಮಾಧ್ಯಮ ಸ್ನೇಹಿತರೆ, ತಮ್ಮೆಲ್ಲರಿಗೂ ಮೊದಲು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತೇನಾಗಿದೆ ಅಂದ್ರೆ ತಮಗೆಲ್ಲ ಗೊತ್ತಿದೆ, ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಒಂದು ಆರೋಪ ಎದುರಿಸುತ್ತಿರುವಂತಹ ಮುಡಾ ಹಗರಣ, ಅದರಂತೆ ವಕ್ಫ್ ಹಗರಣಗಳು ದೇಶಾದ್ಯಂತ ಇವ ಸುದ್ದಿಯಾಗಿವೆ. ಅಂಥದ್ರಲ್ಲಿ ಅದಕ್ಕಿಂತಲೂ ದೊಡ್ಡ ಹಗರಣ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಬಂದಿದೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಮಾಹಿತಿ ಹಕ್ಕಿನಿಂದ ಏನಾಗಿದೆ, ಇಲ್ಲೇ ರಾಯಬಾಗ್ ತಾಲೂಕು ಮತ್ತು ಈ ಖಾನಾಪುರ ತಾಲೂಕುಗಳಲ್ಲಿ ಸರ್ಕಾರಕ್ಕೆ ಸೇರಿದ ಸುಮಾರು 762 ಎಕರೆ 20 ಗುಂಟೆ ಜಮೀನನ್ನು, 762 ಎಕರೆ 20 ಗುಂಟೆ ಸರ್ಕಾರಕ್ಕೆ ಸೇರಬೇಕಾದ ಆಸ್ತಿಯನ್ನು ಅಧಿಕಾರಿಗಳು ಹಾಗೂ ಪ್ರಭಾವಿ ರಾಜಕಾರಣಿಗಳಿರ್ಬೋದು ಎಲ್ಲರೂ ಸೇರಿಕೊಂಡ ಅದನ್ನು ನುಂಗಿ ಹಾಕುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನಾನು ಈಗ ತಮ್ಮಲ್ಲಿ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ರಾಯಬಾಗ್ ತಾಲೂಕಿನ ದೇವನಕಟ್ಟಿ ಗ್ರಾಮ, ಸರ್ವೆ ನಂಬರ್ 59, ಇದು 152 ಎಕರೆ 20 ಗುಂಟೆ ಜಮೀನು. ಅದರಂತೆ ಸರ್ವೆ ನಂಬರ್ 79, ಇದು 101 ಎಕರೆ 20 ಗುಂಟೆ ಜಮೀನು. ಇವುಗಳ ಒಟ್ಟು ಕ್ಷೇತ್ರ 254 ಎಕರೆ. ಇದು ಗುಡ್ಡದ ಪಡ ಅಂತ ಹೇಳಿ ಜಮೀನಿದೆ. ಗುಡ್ಡದ ಪಡ ತಮಗೆಲ್ಲ ಮಾಧ್ಯಮ ಸ್ನೇಹಿತರಿಗೆ ಹೇಳಿ ಬಯಸ್ತೇನೆ. ಗುಡ್ಡದ ಪಡ ಅಂದ್ರೆ ಅದಕ್ಕೆ ಯಾವಾಗಲೂ ಕರ್ನಾಟಕ ಸರ್ಕಾರದ ದಾಖಲೆ ಇರಬೇಕು. ಇದು ಸುಮಾರು ವರ್ಷಗಳಿಂದ ಗುಡ್ಡದ ಪಡ ಅಂತಿದ್ರು ಈ ಅಧಿಕಾರಿಗಳು ಅದಕ್ಕೆ ಕರ್ನಾಟಕ ಸರ್ಕಾರ ಅಂತ ಹೇಳಿ ದಾಖಲು ಮಾಡಿಲ್ಲ. ಅದಕ್ಕೆ ಭೂ ಕಂದಾಯ ಸಹಿತ ಇಲ್ಲ. ಇವತ್ತು ಅದಕ್ಕೆ ಹೊರಗಿನ ವ್ಯಕ್ತಿಗಳ ಹೆಸರ ಅಲ್ಲಿ ಕಂಡು ಬರ್ತಾ ಇದ್ದಾರೆ ಉತ್ತಾರದಲ್ಲಿ. ಇದು ಏನ್ ತೋರಿಸುತ್ತೆ ಅಂದ್ರೆ ಆ ಕರ್ನಾಟಕ ಸರ್ಕಾರ ಅಂತ ಅದರಲ್ಲಿ ದಾಖಲಾಗಿದ್ರೆ ಯಾರ ಹೆಸರು ಸೇರಿಸ್ಲಿಕ್ಕೆ ಬರ್ತಿರ್ಕಿಲ್ಲ. ಇವತ್ತ ಹೆಸರುಗಳನ್ನ ಸೇರಿಸಿದ್ರಿಂದ ಅದು ಇನ್ನ ಇವತ್ತಿಲ್ಲ ನಾಳೆ ಅವರು ಮಾರ್ಕೊಂಡು ಹೋಗೋದು ಅಂತೇಳಿ ನನಗೆ ಅನಿಸ್ತಾ ಇದೆ. ಈ ಕುರಿತು ನಾನು ಈಗಾಗಲೇ ಸರ್ಕಾರಕ್ಕೆ ಎಲ್ಲ ಪತ್ರವನ್ನು ಬರೆದಿವೆ. ಪತ್ರ ಬರೆದ ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಅಂದ್ರೆ ಈ 254 ಎಕರೆ ಜಮೀನನ್ನ ರಕ್ಷಣೆ ಮಾಡುವುದು ಕಂದಾಯ ಇಲಾಖೆ ಅಧಿಕಾರಿಗಳ ಕರ್ತವ್ಯ. ಇವತ್ತು ಏನ್ ಮಾಡಿದಾರೆ, ಪತ್ರವನ್ನು ಬರೆದು ಸುಮಾರು ಒಂದು ತಿಂಗಳಾದ್ರೂ ಕೂಡ ಇನ್ನೂ ಎಲ್ಲ ಕಾಗದಗಳು ಇಲ್ಲೇ ಓಡಾಡಕ್ಕೆ ಹೊರತಾಗಿ ಆ ಜಮೀನು ಕರ್ನಾಟಕ ಸರ್ಕಾರ ಅಂತೇಳಿ ದಾಖಲಾಗಿಲ್ಲ. ಇದು ನಮ್ಮ ಜಿಲ್ಲಾಡಳಿತದ ಒಂದು ಕಾರ್ಯವೈಖರಿಗೆ ಸಾಕ್ಷಿಯಾಗಿದೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಅದು 254 ಎಕರೆ ರಾಯಬಾಗ್ ತಾಲೂಕು. ಇನ್ನ ಇಲ್ಲೇ ಪಕ್ಕದ ಖಾನಾಪುರ ತಾಲೂಕು, ಖಾನಾಪುರ ತಾಲೂಕಿನಲ್ಲಿ ಜಾಂಬೋಟಿ ಹೋಬಳಿಯ ಹುಳಂದ ಅಂತೇಳಿ ಗ್ರಾಮ ಇದೆ. ಆ ಹುಳಂದ ಗ್ರಾಮಕ್ಕೆ ಸರ್ವೆ ನಂಬರ್ 3, ಅದು ಎಷ್ಟಪ್ಪ ಜಮೀನು ಅಂದ್ರೆ 508 ಎಕರೆ 20 ಗುಂಟೆ ಜಮೀನು. 508 ಎಕರೆ 20 ಗುಂಟೆ ಜಮೀನು. ಆ ಜಮೀನದ ಕಾಲಂ ನಂಬರ್ ಮತ್ತು 2ರಲ್ಲಿ ಏನ್ ದಾಖಲೆ ಇಪ್ಪ ಅಂದ್ರೆ ಊರಿನ ಎಲ್ಲ ಜನರ ಹಕ್ಕು ಇರ್ತದೆ ಅಂತ ಬರ್ದಾರ ಅದ್ರೊಳಗೆ. ಊರಿನ ಎಲ್ಲ ಜನರ ಹಕ್ಕು ಅಂದ್ರೆ ಇವತ್ ನಾಳೆ ಒಬ್ಬ ಬಿಟ್ರೆ ಒಂದು ಹಕ್ಕು ಬರ್ತಾ ಅದ್ರಾಗ, ಮತ್ತೊಬ್ಬ ಬಿಟ್ರೆ ಎಲ್ಲ ಹಕ್ಕು ಅಂತೇಳಿ ಅಲ್ಲಿ ಹಿರಿಯರು ಹೇಳ್ತಾರೋ. ದಾಖಲೆಗಳು ಕೂಡ ಇದು ಆ ಊರಿನ ಜಮೀನು ಅಂತ ಹೇಳಿ ಊರಿನ ಎಲ್ಲ ಜನರ ಹಕ್ಕು ಅಂತ ಅಲ್ಲಿ ಬರ್ದದ. ಆದ್ರೆ ಈ ನಮ್ಮ ಖಾನಾಪುರ ತಹಸೀಲ್ದಾರರು ಅದೇನ್ ಮಾಡಿದಾರ, ಆ ಊರಿನ ಹಕ್ಕು ಊರಿನ ಎಲ್ಲಾ ಜನರು ತೆಗಿಲಿಕ್ಕೆ ಒಂದು ಆರ್ಡರ್ ಮಾಡಿ ಬಿಟ್ಟಿದಾರು. ಅಲ್ಲಿ ಸ್ವತಂತ್ರ ಹೆಸರು ಕೂತಿದಾವ, ಮೊದಲು ಇದ್ದು ಆ ವ್ಯಕ್ತಿಗಳ ಹೆಸರು. ಈಗ ಊರಿನ ಎಲ್ಲ ಜನರು ಹಕ್ಕು ತೆಗೆದ್ರಿಂದ ಈ 508 ಎಕರೆ 20 ಗುಂಟೆ ಜಮೀನನ್ನು ಕೂಡ ಈ ಕಬಳಿಸುವ ಹುನ್ನಾರದಲ್ಲಿ ಇದ್ದಾರೆ ಅಂತೇಳಿ ನಾನು ಅನಿಸ್ತಾ ಇದ್ದೆ. ಆದ್ರಿಂದ ನಂದೇನಪ್ಪ ವಿನಂತಿ ಅಂದ್ರೆ, ಸುಮಾರು 762 ಎಕರೆ 20 ಗುಂಟೆ ಜಮೀನು ಈ ಸರ್ಕಾರ ಆಸ್ತಿಯನ್ನು ರಕ್ಷಣೆ ಮಾಡುವಲ್ಲಿ ಅಧಿಕಾರಿಗಳು ವಿಫಲ ಆಗಿದ್ದಾರೆ. ಆದ್ರಿಂದ ನಾವು ಸರ್ಕಾರಕ್ಕೆ ಮಾಧ್ಯಮ ಸ್ನೇಹಿತರ ಮುಖಾಂತರ ಏನು ವಿನಂತಿ ಮಾಡ್ತೀವಿ ಅಂದ್ರೆ, ಇಂಥ ಹಗರಣಗಳು ಮತ್ತು ರಾಜ್ಯದಲ್ಲಿ ಎಲ್ಲಿಯೂ ನಡೀಬಾರ್ದು. ಈ ಹಗರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಇದನ್ನ ತನಿಖೆ ಮಾಡಿ ತಪ್ಪಿತಸ್ಥರ ಮೇಲೆ ಕ್ರಮ ತೆಗೆದುಕೊಂಡ ಸರ್ಕಾರಕ್ಕೆ ಸೇರಬೇಕಾದ ಜಮೀನನ್ನು ಉಳಿಸಬೇಕಂತ ಹೇಳಿ ಬೈತಾ ಇದ್ದೀನಿ. ತಮಗೆಲ್ಲ ಗೊತ್ತಿದೆ, 2015ರಲ್ಲಿ ಇದೇ ರಾಯಬಾಗ್ ತಾಲೂಕಿನಲ್ಲಿ ನಸಲಾಪುರ ಗ್ರಾಮಕ್ಕೆ ಸೇರಿದ 114 ಎಕರೆ 34 ಗುಂಟೆ ಜಮೀನನ್ನ ನ್ಯಾಯಾಲಯದಲ್ಲಿ ಹಾಕಿ ಅದೊಂದು ಅಪ್ಸಾಟ್ ಡಿಗ್ರಿ ಮಾಡ್ಕೊಂಡಿದ್ರು. ಆ ಸಮಯದಲ್ಲಿ ನ್ಯಾಯಾಧೀಶರನ್ನ ಸಸ್ಪೆಂಡ್ ಆಗಿ ಹೋಗಿದ್ರು ಈ ಹಗರಣದಲ್ಲಿ. ಆ ಸರ್ಕಾರಕ್ಕೆ ಜಮೀನು ಉಳಿದಿತ್ತು. ಈಗಲೂ ಕೂಡ ನಾನು ವಿನಂತಿ, 762 ಎಕರೆ ಸರ್ಕಾರಕ್ಕೆ ಸರ್ಕಾರ ಉಳಿಲಿಲ್ಲದ್ರೆ ನಾ ಕಾನೂನಾತ್ಮಕ ಹೋರಾಟ ಮಾಡ್ತಂತೇಳಿ ಮಾಧ್ಯಮಗಳ ಪರವಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಸರ್, ಯಾರ ಹೆಸರಿದೆ ಸರ್? ಖಾಸಗಿ ವ್ಯಕ್ತಿ.
ಏನ್ರಿ ಖಾಸಗಿ ವ್ಯಕ್ತಿ ಉತ್ತಾರದಪ್ಪ ಇದ್ರ ಬಿಟ್ಟು ನಿಮಗ ಇದು ಗಾವಡೆ ವಿಷ್ಣು ನಾರಾಯಣ್ ಗಾವಡೆ ಮಾಲಾ ಮಾಡಸ ಡಾಕ್ಯುಮೆಂಟ್ಸ್.
ಖಾಸಗಿ ವ್ಯಕ್ತಿ ಅಂದ್ರೆ ಯಾರ ಹೆಸರಿದೆ?
ಇದು ಈ ಹುಳಂದ ಗ್ರಾಮದ ಜಮೀನಿನಲ್ಲಿ ಮತ್ತು ತಹಸೀಲ್ದಾರ್ ಅದನ್ನ ಮಾಡಿದ್ದು. ಇಲ್ಲಿ ತಮಗೊಂದು ವರದಿನೂ ಆಯ್ತು. ಮುಂದೆ ಅದರಂತೆ ರಾಯಬಾಗದಲ್ಲಿ ಸರ್
ರಾಜಕೀಯ ಹಿನ್ನೆಲೆ ಏನಾರ ಇದೆಯಾ?
ಬಹುತೇಕ ಅಲ್ರಿ ಇಲ್ಲ, ನನಗೇನು ಅನ್ಸೈತಿ, 508 ಎಕರೆ ಜಮೀನು ಊರಿನ ಹತ್ತು ತೆಗಿಬೇಕಂದ್ರ ಅವು ಯಾರು ಹಿಂದೆ ಇದ್ದಾಗ ತೆಗಿತಂತ ಹಂಗ ತೆಗಿಯ ನಾವು. ಅದಕ್ಕೆ ನಮ್ಮದೇನ್ರಿ ಈಗ ಇಂಥ ಒಂದು ದೊಡ್ಡ ಹಗರಣದ ಬಗ್ಗೆ ಒಂದು ತಿಂಗಳು ಸರ್ಕಾರಕ್ಕೆ ಮನವಿ ಕೊಟ್ಟರು ಸಹಿತ ಇನ್ನೂ ಹಂಗ ಕಾಗದ ಬರೀ DV ಅಲ್ಲಿ ಗುಡ್ಡದ ಪಡ ಆಯ್ತು, ಕರ್ನಾಟಕ ಸರ್ಕಾರ ಮಾಡ್ಬೇಕು. ಅದಕ್ಕೆ ನಮ್ದೇನ ಆದಷ್ಟು ಬೇಗನೆ ಇದನ್ನ ಮಾಡ್ಲಿಲ್ಲ ಅಂದ್ರೆ ಜಮೀನು ಮಾರ್ಕೊಳ್ಳುವಂತ ತಯಾರಿ ಮಾಡಾಕ್ತಿಲ್ಲ ಸರ.
ಊರಿನ ಜನ ಹೋರಾಟ ಮಾಡ್ಬೋದಲ್ಲ, ಈಗ ಅವ್ರು ಬರ್ತಿಲ್ಲ.
ಊರಿನ ಜನ ಅಮಾಯಕ ಜನ ಅದಾರ, ಈಗ ಗಪ್ ಕುಂಡಿರ್ತಾರ ಅವ್ರು ಪಾಪ. ನಾವು ದಾಖಲೆ ತಗೊಂಡ್ ಮಾಹಿತಿ ಹಾಕಿದ್ದು ಹೋರಾಟ. ಆ ಊರಿನ ಜನ ಇವ್ನ್ ಕೇಳ್ಬೇಕಲ್ರಿ, ಹೋಗಿ ತಲಾಟಿಗೆ ತಹಸೀಲ್ದಾರ್ಗೆ ಊರಿನ ಎಲ್ಲಾ ಜನರು ಹಾಕೈತ, ಇವ್ನ ಯಾಕೆ ನೀ ತೆಗೆದಿ ಅಂತ ಹೇಳ್ತಾರೆ ಕೇಳ್ಬೇಕಲ್ಲ. ಇದು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಗೊತ್ತಿದ್ರು ಸುಮ್ಮನೆ ಕೂತಿದ್ದಾರೆ ನನ್ನ ಒಂದು ಮಾಹಿತಿ ಪ್ರಕಾರ. ಅದಕ್ಕೆ ಇದರಿಂದ ಬಹುತೇಕ ರಾಜಕೀಯ ವ್ಯಕ್ತಿಗಳು ಇರ್ಬೋದು. ಇವತ್ತೆಲ್ಲ ನಾಳೆ ತನಿಖೆಯಿಂದ ಬೈಲಿಕ್ಕೆ ಬರ್ತೈತಿ, ಅವಾಗ ಗೊತ್ತಾಗ್ತೈತ್ರಿ ಅದ.
ಊರಿನ ಜನ ಮಾಹಿತಿ ಕೊಟ್ಟಿದ್ರಿ?
ಹೌದ್ರಿ.
ಕೊಟ್ಟಿದ್ರೆ ಇದ್ರ ಬಗ್ಗೆ ಊರಿನ ಮಾಹಿತಿ ಕೊಟ್ಟಿದ್ದೀರಪ್ಪ.
ಯಾವ್ದ್ರಿ? ಹೌದು, ಊರಿನ ಜನರು ಗೊತ್ತು ಐತಲ್ರಿ, ಈಗ ಊರಿನ ಜನರು ಗೊತ್ತು ಇದೆ. ಅದಕ್ಕೆ ನಂದೇನಪ್ಪ, ವಿರೋಧಿ ಪಕ್ಷ ಈಗ ನಾಯಕರು ಇವರೆಲ್ಲ ದಿನ ಬರ್ತೈತಿ ಮಾಧ್ಯಮಗಳಲ್ಲಿ ವಕ್ಫ್ ಹಗರಣ, ಮುಡಾ ಹಗರಣ ಇದು ಬಿಟ್ರೆ ಅದ್ರ ಬಗ್ಗೆ ಭಾಳ ಗಂಭೀರ ಚಿಂತನೆ ಮಾಡಿದ್ರೆ. ಅದಕ್ಕೆ ನಂದೇನು ಅವರಲ್ಲಿ ಕೂಡ ನಾ ವಿನಂತಿ ಮಾಡ್ಕೋತಾನೆ, ಇದು 762 ಎಕರೆ ಸಣ್ಣದಲ್ಲ, ಇನ್ನೊಂದು 4 ದಿವಸ ವಿಶ್ರಾಂತಿ ಕೊಡ್ರಿ. ಈ ಬೆಳಗಾವಿ ಜಿಲ್ಲೆಯಲ್ಲಿ 760 ಎಕರೆ 62 ಎಕರೆ ಏನು ಭೂ ಕಬಳಿಕೆ ಆಗೈತಿ, ಇದ್ರ ಬಗ್ಗೆ ತಾವು ಎಲ್ಲ ಮಾಧ್ಯಮದವ್ರ ಮುಂದೆ ಹೇಳಿ ಡಿಸ್ಕಷನ್ ಇಟ್ಕೊಡುತ್ತೇವೆ. ವಿರೋಧಿ ಪಕ್ಷದ ನಾಯಕರಲ್ಲಿ ನಾ ಜಿಲ್ಲೆಯ ಜನರ ಪರವಾಗಿ ಮನವಿ ಮಾಡ್ತಾ ಇದ್ದೀನಿ.
ಇಲ್ಲ, ಏನ್ ಕ್ರಮ ಕೈಗೊಳ್ಬೇಕಂದ್ರೆ
ಖಾನಾಪುರ ತಹಸೀಲ್ದಾರ್ ಅವ್ರು ಅಮಾನತಾಗಿ ಮನೆಗೆ ಹೋಗ್ಬೇಕ್ರಿ. ಅವ್ರು 580 ಎಕರೆ ಜಮೀನು ಕಡಿಮೆ ಅದು ಮಾಡ್ಲಿಕ್ಕೆ ಅವಕಾಶ ಇಲ್ಲ ನಿಯಮಾವಳಿಗಳು. ಆದ್ರೆ ರಾಜಕೀಯ ಪ್ರಭಾವ, ಆ ರಾಜಕೀಯ ಪ್ರಭಾವದಿಂದ ಇನ್ನೂ ಏನು ಎಕ್ಸ್ಟೆಂಡ್ ಆಗ್ತಾ ಇಲ್ಲ. ನಾವು ಮಾತ್ರ ಅವ್ರು ಮಾಡ್ಲಿಲ್ಲ ಕಾನೂನಾತ್ಮಕ ಹೋರಾಟ ನಮ್ದು ಇದ್ದೇ ಇರ್ತೈತಿ.
ಇಲ್ಲ, ಯಾರ ರಾಜಕೀಯ ಪ್ರಭಾವ ಅಂತ ಯಾರ ರಾಜಕಾರಣಿಗಳು
ರಾಜಕೀಯ ಪ್ರಭಾವ ಸರ್ಕಾರ CM ಅದಾರು ಯಾರ್ದಾರ ಯಾರು ಗೊತ್ತ್ರಿ?
ಆಡಳಿತ ಪಕ್ಷದವರು.
ಇದಕ್ಕೆಲ್ಲ ಆಡಳಿತ ಪಕ್ಷದವರೇ ಇರೋರಲ್ಲಿ, ವಿರೋಧ ಪಕ್ಷದವ್ರು ಹೆಂಗಿರ್ತಾವ
ಒಬ್ಬರೇ ಹೆಸರಿಗಿದೆ, ಬೇರೆ ಬೇರೆ.
ಅಂತೇಳಿ ನಮ್ಮ ಆರೋಪ ಇಲ್ಲ. ನಾವ ಅವ್ರ ಅದಾರತ್ ನಮ್ಗೆ ಆದಿಲ್ಲ, ಅವ್ರಿದ್ದಾಗ ಇಂಥವೆಲ್ಲ ನಡೀತಾವು. 762 ಎಕರೆ ಜಮೀನು ಕಬಳಿಸ್ತಾರೆ ಸಾಮಾನ್ಯ ಐತ್ರಿ. ಬರೀ ಒಂದು ಗುಂಟೆ ಜಮೀನು ಯಾರ್ದಾರ ಹೆಸರು ಮಾಡ್ರಿ ಅವನ ತಲಾಟೆ 762 ಎಕರೆ ಕರ್ನಾಟಕ ಸರ್ಕಾರ ಇದ್ದಿದ್ದ ಕಡಿಮೆ ಮಾಡ್ಯಾರ ಅಂದ್ರೆ ಮತ್ತೆ ಅವ್ರ ಎಂಥ ಪ್ರಭಾವಗಳು ಇರ್ಬೇಕಂತಾರೆ.
ಒಬ್ಬರ ಹೆಸರಿಗಿದೆ, ಎಷ್ಟು ಜನ ಹೆಸರಿಗಿದೆ?
ಯಾವ್ದ್ರಿ ಇದು? ರಾಯಬಾಗ್ ತಾಲೂಕದ್ದು ಇಬ್ರು ಹೆಸರಿದೆ ರಾಯಬಾಗ್ ತಾಲೂಕು ಜಮೀನಲ್ಲಿ. ಇದರಲ್ಲಿ ಒಂದು 8 ಜನರ ಹೆಸರು ಹಚ್ಚಿದ್ದಾರೆ. ಇದರಲ್ಲಿ ಯಾವ್ದ್ರಿ ಈ ಖಾನಾಪುರ ಹುಳಂದ ಗ್ರಾಮದ ಇದರಲ್ಲಿ
ಖಾನಾಪುರ ಹೆಸರಿಗೆ.
ಖಾನಾಪುರ ಒಂದು 10-15 ಮಂದಿ ಹೆಸರು ಹಚ್ಚಾರ. ಅದನ್ನ ಏನ್ ಮಾಡಿದಾರೆ, ಒಂದು ಸ್ಯಾನಿಟನ್ ಮಾಡಿದಾರೆ. ಅದ್ರಾಗ ಮೊದಲು 5 ಹೆಸರು ಆಗ ಊರಿನ ಎಲ್ಲ ಜನರು ತಿದ್ದು, ಅವ್ರು ಯಾರೋ ತೀರ್ಕೊಂಡಾರ. ಅದ್ರಾಗ 4 ಮಂದಿ ತೀರ್ಕೊಂಡಾಗ ಅವ್ನು ವಾರಸ ಮಾಡಿದ್ಮ್ಯಾಗ ಊರಿನ ಎಲ್ಲ ಜನರು ಹಕ್ಕು ಅನ್ನೋದನ್ನ ಕಿತ್ ತೆಗೆದು ಬಿಟ್ಟಾರ ನೋಡ್ರಿ. ಇನ್ನು ಅದು ಯಾರ್ಯಾರು ಹತ್ಕೋತಾರೋ ಅವರ ಮಾಲಕರಕ್ಕವರು ಮಾರಾಕ ಅವ್ರಿಗೆ ಅಧಿಕಾರ ಐತ್ರಿ. ಮತ್ತು ರಾಯಬಾಗ್ ತಾಲೂಕು ಗುಡ್ಡದ ಪಡ ಬರ್ತೈತಿ, ಗುಡ್ಡದ ಪಡ ಸರ್ಕಾರಿ ಜಮೀನು ಅದು ಕರ್ನಾಟಕ ಸರ್ಕಾರ ದಾಖಲು ಮಾಡಿಲ್ಲ. ಈಗ ನೋಡಿ ನಾವು ಅರ್ಜಿ ಕೊಟ್ಟು ಒಂದು ತಿಂಗಳ ಕರ್ನಾಟಕ ಸರ್ಕಾರ ಮಾಡ್ರೆ ಆ ಜಮೀನು ಉಳಿತೈತ್ರಿ. ಅದಕ್ಕೆ ಏನ್ರಿ
ಯಾವಾಗ ಆಗಿದೆ ಸರ್ ಇದು? ಅವ್ರ ಹೆಸರು ಯಾವಾಗ ಸರ್? ಹೆಸರು ಯಾವಾಗ ಐತೆ?
ರಾಯಬಾಗ್ ತಾಲೂಕುದ್ರಿ
ರಾಯಬಾಗ ಆಗ್ಲಿ, ಖಾನಾಪುರ ಆಗ್ಲಿ.
ಈ ಖಾನಾಪುರದ ಹತ್ತಿ ಒಂದು 15 ದಿವಸ ಆಗೈತೆ. ಅದು ರಾಯಬಾಗದಂತೂ ಕಾಯಂ ಐತಿ. ಒಂದು 5-6 ವರ್ಷದಿಂದ ಹತ್ಕೊಂಡಾರ. ನಮ್ಗೆ RTI ತಗೊಂಡಾಗ ಗೊತ್ತಾಯ್ತು ಈ ಸರ್ಕಾರ ಜಮೀನು ಅಂತ ಹೇಳಿ.
ಈ ರಾಯಬಾಗದವ್ರು ಖಾನಾಪುರದವ್ರು ಸೇಮ್ ನೇಮ್ ಇದೆ, ಅವ್ರು ಬೇರೆ ಇವ್ರು ಬೇರೆ ಸರ್.
ಯಾವ್ದ್ರಿ? ಇಲ್ಲ, ಅದು ಬೇರೆ ಇದು ಬೇರೆ ಸರ್.
ಇದು ಬೇರೆ.
ಖಾನಾಪುರದವ್ರು ಬೇರೆ, ರಾಯಬಾಗದ ಬೇರೆ, ಉತ್ತಾರಗಳು ತಮ್ಮದು ಕೊಟ್ಟಿದ್ವಿ.
ಅಲ್ಲ, ಈ 720 ಎಕರೆ ಬೆಳಗಾವದ ಹಿಂಭಾಗ ಯಾವ ಭಾಗ ಬರುತ್ತೆ?
ಹ್ಞೂ ರೀ. ಯಾರ್ರೀ? ಬೆಳಗಾವ್ 762 ಎಕರೆ ರೀ.
ಈ 720 ಎಕರೆ,
762 ಎಕರೆ 20 ಗುಂಟೆ.
62 ಎಕರೆ ಅಂದ್ರೆ ನಿಮ್ಮ ಭಾಗದವರು, ಏನ್ ಬೆಳಗಾವಿ ಉತ್ತರದವರು, ದಕ್ಷಿಣದವರು ಕೇಳ್ತಾರ.
ಇದಕ್ಕೆ ಎಲ್ಲ ಕೂಡ ಇರ್ಬೇಕಂತ ನನಗೆ ಅನಿಸ್ತದೆ.
ಇಲ್ಲ, ಘಟಪ್ರಭಾ ನದಿ ಪಕ್ಕದವರು.
ಘಟಪ್ರಭಾ ನದಿ ಪಕ್ಕದಲ್ಲಿಲ್ಲ. ಒಟ್ಟು ಇವ್ರಿಗೆ ರಾಜಕೀಯ ಜನರ ಆಶ್ರಯ ಐತಿ, ಅದಕ್ಕೆ ಇದನ್ನೆಲ್ಲ ಮಾಡಿದಾರೆ.
ಅಲ್ಲ ಸರ್, ಈಗ ಸಚಿವರು ಭಾಗಿಯಾಗಿರೋರು ಅಂತ ಕ್ವಶನ್.
ಹೌದು, ಸಚಿವರು ಭಾಗಿಯಾಗತ್ತೆ ನಮ್ಮ ಸಮಸ್ಯೆ.
ಯಾರು ಸಚಿವರು?
ಸಚಿವರು ಬೆಳಗಾವಿ ಜಿಲ್ಲೆ ಸಚಿವರು ಯಾರು? ಇಬ್ಬರು ಅದಾರ ಸಚಿವರ, ಇಬ್ಬರ ಮತ್ತೆ ಈ ಖಾನಾಪುರದವ್ರು ಒಬ್ಬ ಸಚಿವರು ಇರ್ಬೇಕು, ರಾಯಬಾಗ್ ಕಡೆ ಒಬ್ಬ ಸಚಿವರ.
ಇಬ್ರು ಭಾಗಿಯಾಗಿರ್ರಿ.
ಅವ್ರಿಗೆ ಅವ್ರ ಆಸರ, ಅವ್ರಿಗೆ ಅವ್ರ ಆಸರ ನಮ್ಮ ಆರೋಪ ಇದು. ಯಾಕಂದ್ರೆ ಇಷ್ಟು ದೊಡ್ಡ ಹಗರಣ ನಡಿಬೇಕಂದ್ರೆ ಹಿಂದ ಒಂದು ವ್ಯಕ್ತಿ ಇದ್ದಾಗ ನಡೀತೈತಿ, ಇದಕ್ಕೆ ರಾಜಕೀಯ ಬೆಂಬಲ ಇದ್ದಾಗ ನಡೀತೈತಿ.
ಲಂಚದ ಲೋಪ ಮತ್ತು ಭ್ರಷ್ಟಾಚಾರ
ಇದು ನಾವು ಗಿರ್ನಿಸ್ ದಾಖಲೆ ಇದೆ. ಯಾಕಂದ್ರೆ 762 ಎಕರೆ ಅವ್ನು ತಹಸೀಲ್ದಾರ್ಗೆ ಅವ್ನು ಸನ್ಮಾನ ಮಾಡ್ಬೇಕು, ಗಿರ್ನಿಸ್ ದಾಖಲೆ ಮಾಡಿದ್ದಾರೆ. ಇದ್ರ
ನಮ್ಮ ಬೆಳಗಾವಿ ಒಬ್ರು ಹೆಣ್ಮಕ್ಳು ಇಲ್ಲ, ಒಬ್ರು ಗಂಡ್ಮಕ್ಳು ಇಬ್ರು ಭಾಗಿಯಾಗಿದ್ದಾರೆ.
ಬೆಳಗಾವದಲ್ಲಿ ನೋಡಿ ಹೆಬ್ಬಾಳ್ಕರ್ ಮೇಡಮ್ ಸಚಿವರದಾರು, ಸತೀಶ್ ಜಾರಕಿಹೊಳಿ ಸಾವುಕಾರದವರು ಸಚಿವರ, ಮತ್ತೆ ಇಬ್ಬರು ಸಚಿವರು ಬಿಟ್ರೆ ಇದು ಇಬ್ಬರು ಕೂಡೈತೇನು ಒಬ್ಬರ ಎರಡು ಕೇಸಿಗೆ ಶಾಮೀಲಾದ್ರು ಏನ್ ಗೊತ್ತಿಲ್ಲ, ತನಿಖೆ ಮಾಡಬೇಕು ಸರ್ಕಾರ. ಇದೇನ್ ನಂದೇನ್ ಪ್ರಶ್ನೆ, ಕರ್ನಾಟಕ ರಕ್ಷಣೆ ಮಾಡೋದು ಅಧಿಕಾರಿಗಳ ಕರ್ತವ್ಯ. ಸಚಿವರು ಕೂಡ ಅದನ್ನು ರಕ್ಷಣೆ ಮಾಡುವಲ್ಲಿ ಇರ್ಬೇಕು. ಮತ್ತೆ ತಹಸೀಲ್ದಾರ್ ಮ್ಯಾಗ ಇಮಿಡಿಯೇಟ್ ಆಕ್ಷನ್ ಮಾಡ್ಬೇಕಲ್ರಿ. ನಾವು ಕಾಗದಗಳು ಕೊಟ್ಟ 2 ದಿವಸ ಆಗಿದ್ದೀವಿ, ಇವರೆಲ್ಲ ದಿನ ನೋಡ್ತಾರೆ. ತಮಗೆಲ್ಲ ಮಾಧ್ಯಮ ಸ್ನೇಹಿತರು ಗೊತ್ತಿರ್ಲಿ, ಒಂದ್ ಹೆಸರು ಚೇಂಜ್ ಆದ ಬೆಂಗಳೂರು ಮಟ್ಟ ಆಗಿಂದ ಹೋಗ್ತದೆ ಇವತ್ತ.
ಸರಿ, ಖಾನಾಪುರ ಊರಿನ ಎಲ್ಲ ಜನರು ಅಂತಾರೆ.
ಹೌದ್ರಿ, ಊರಿನ ಎಲ್ಲ ಜನರು ಪೂರ್ವ ಕಾಲದಿಂದ ಐತಿ, ಉತ್ತಾರ ಏನ್ ಹುಟ್ಟೈತಿ ಆವತ್ತಿಂದ ಐತಿ.
ಅದು ಮೊದಲಿಂದ ಹಾಗೆ ಊರಿನ ಎಲ್ಲ ಜನರು ಅಂತಾರೆ.
1972 ಕೈಬರೆ ಈ ಉತ್ತಾರಕ್ಕಿಂತ ಮೊದಲಿನಿಂದ ಐತಿ. ಸ್ವಾತಂತ್ರ್ಯ ಸಿಕ್ಕಾಗಿಂದ ಊರಿನ ಎಲ್ಲ ಜನರು ಹೋಗ್ತೈತಿ. ನಾವು ಹಳಿ ದಾಖಲೆಗಳನ್ನು ನೋಡ್ಬೋದು.
ಈಗ ತೆಗೆದಾಕ್ಯಾರ.
ಈಗ ರೀಸೆಂಟ್ ಮಾಡಿಲ್ಲ, ರೀಸೆಂಟ್ ಇನ್ನ 15 ದಿವಸ ಆಗಿಲ್ಲ ಮಾಡಿಬಿಟ್ಟಾರೆ.
ಅದು ತೆಗೆದಾಗಿ ಸರ್ಕಾರ ಕೊಡ ಅಂತ ಹಾಕೋದು ನೀವು ಆಗ್ರಹ ಮಾಡಿ.
ಇಲ್ಲ, ಅದಂತ ಊರಿನ ಎಲ್ಲ ಜನರು ಹಾಕ್ಬೇಕಲ್ರಿ. ಅದರಲ್ಲಿ ಊರಿನ ಎಲ್ಲ ಜನರ ಹಕ್ಕು ಇದೆ ಅಂತ. ಇದು ಖಾನಾಪುರ ತಾಲೂಕಿನಲ್ಲಿ ಊರಿನ ಎಲ್ಲ ಜನರು ಹಾಕಂದ್ರೆ ಯಾರಿಗೂ ಮಾರಾಕ್ ಬರುದಿಲ್ಲ. ಆ ಊರಿಗೆ ಸಂಬಂಧಪಟ್ಟಿದ್ದು. ಇವತ್ತು ನಾವು ನಾಳೆ ಒಂದು ಹಡಿತನ ಆ ಒಂದು ಹೆಸರು ಬಂದಂಗ ಹಾಕ್ತಾರೆ.
ಈಗ ಅದು ತೆಗೆದು ಏನ್ ಸರ್?
ಅದನ್ನ ತೆಗೆದು ಬಿಟ್ಟಾರೆ, ಮಂದಿ ಹೆಸರು ಏನ್ ಮಾರ್ಬೋದು ಬೇಕಾದಂಗ. ಊರಿನ ಎಲ್ಲ ಜನರ ಹಕ್ಕು ಇದೆ ಅನ್ನೋದು ತೆಗೆದು ಬಿಟ್ಟಾರೆ ಅದ್ರೊಳಗ. ಅದನ್ನ ತೆಗೆದು ಬಿಟ್ರೆ ನಾವು ಅವ ಮಾಲಕ ಅದ ಅದಕ್ಕೆ.
ಯಾರ್ರೀ?
ಈಗ ಸದ್ಯ ಹೆಸರು ಇದ್ದವ್ರ ಅದಾರ ಹೆಸರು ಅದ್ರಾಗ. ಈಗ ಹೆಚ್ಚ ಗಾವಡೆ ಅದಾರ ನೋಡ್ರಿ, ವಿಷ್ಣು ನಾರಾಯಣ್ ಗಾವಡೆ, ಮಾಲಾ ಮಾನಸ ಗಾವಡೆ, ಬಾಬಾಜಿ ಗಾವಡೆ, ಇವರೆಲ್ಲ ಇವರ ಮಾಲಕರಕ್ಕಾರ್ರಿ.
ಅವರ ಮಾಲಕರು.
ಸರ್, ಇನ್ನೊಂದು ತಹಸೀಲ್ದಾರ್ ಅಷ್ಟೇ ಒಳಗಿದಾರ,
ಇದು RI, tahsildar, ತಲಾಟಿ ಇವೆಲ್ಲ ವರದಿ ಮಗ ಇದು ಮಾಡ್ಬೇಕಂತ. ಮುಂದ್ ಮತ್ತೊಂದು ತಮಗೂ ಗೊತ್ತಿದೆ, ಇವತ್ತೊಂದು ಮುಟೇಶ್ ಅಂದೇವಿ ಹೆಸರು ಬದಲಾತಂದ್ರ ಅದು ಲಾಗಿನ್ದಲ್ಲಿ ಬೆಂಗಳೂರು ಮಠ ಭೂಮಿ ಅಂತ ಒಂದು ತಂತ್ರಾಂಶ ಇದೆ, ಅಲ್ಲಿ ಮಠ ಹೋಗ್ತೈತಿ. ಅವಾಗ ಅಧಿಕಾರಿಗಳು ಯಾರು ಇದು ಊರಿನ ಎಲ್ಲ ಜನರು ಹಾಕುತ್ತಿದ್ದು ಕಾಣಲಿಲ್ಲ ಅನ್ರಿ ಅವ್ರಿಗೆ. ಅದಕ್ಕೆ ಇವರೆಲ್ಲ ಶಾಮೀಲ್ ಅದಾರ ಕಾಣಿಸ್ತೈತೆ ನನಗೆ.
ಸರ್, ಈಗ ಕಂದಾಯ ಇಲಾಖೆ ಪ್ರಮುಖ DC ಅವ್ರು ಆಗ್ತಾರೆ. DC ಅವ್ರ ಗಮನಕ್ಕೆ ತಂದಿಲ್ಲ.
DC ಅವ್ರ ಗಮನಕ್ಕೂ ಎಲ್ಲ ಮೇಲು ಮಾಡಿದ್ರು ಕೊಟ್ಟಿವಿ, DC ಅವ್ರು ಕೊಟ್ಟು, ರೆವಿನ್ಯೂ ಸೆಕ್ರೆಟರಿ ಕೊಟ್ಟಿವಿ, ಸರ್ಕಾರ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಮೇಡಮ್ ಅವ್ರು ಕೊಟ್ಟು ಅವ್ರು ಹೇಳ್ರು within 24 hours I want this report ಅಂತ ಹೇಳಿ. ಅಂತ 24 ಅವರ್ಸ್ ಅಲ್ಲ, ಒಂದ್ ತಿಂಗಳ ಮ್ಯಾಗ ಆದ್ರೆ ಯಾರು ರಿಪೋರ್ಟ್ ಇಲ್ಲ. ಸರ್ಕಾರ ಹೆಂಗ್ ಕೆಲಸ ಮಾಡ್ತದೆ ನೋಡ್ರಿ.
DC ಸೇರಿದಂತೆ ಮೇಲಿನಧಿಕಾರಿಗಳು ಭಾಗಿಯಾಗಿದ್ದಾರೆ ಅಂತ.
ಹೌದ್ರಿ, ಅವರ ರಾಜಕೀಯ ಜನರು ಎಲ್ಲ ಕೂಡ ಇನ್ನು ಮೇಯಾಕತ್ತಾರ ನನಗೆ ಅನಿಸ್ತದ. DC ಅವ್ರ ತಕ್ಷಣ ಅವ್ರ ಸರ್ DC ಅವ್ರ ಲಾಗಿಂದ ನೋಡಿ ಅವ್ನು ತೆಗಿಬೇಕಾಗಿತ್ತಲ್ಲ.
ಸರ್, ನಿಮ್ ಹೋರಾಟ ಏನು ಅಧಿವೇಶನ ಮತ್ತು ಸಮೀಪದಲ್ಲೇ ಇದೆ ಹೋರಾಟ, ಇದು ಅಧಿವೇಶನ.
ಅಧಿವೇಶನ ಹೋರಾಟ
ಅಷ್ಟರೊಳಗೆ ಏನಾದ್ರೆ ಮೊದಲು ಮುಂದಿನ ಆಗಲಿಲ್ಲ ಅಂತಂದ್ರೆ ನಿಮ್ಮ ಮುಂದಿನ ಹೋರಾಟ ಏನು?
ಇವು ಮುಂದಿನ ಹೋರಾಟ ಅಲ್ಲಿ ಬಾಗಲ್ದಾಗ ಕೂತ ಬಿಡ್ತಾನ. ಇದನ್ನ 762 ಎಕರೆ ಜಮೀನ್ರ ಉಳಿಸ್ರಿ, ಅಧಿವೇಶನ ಮಾಡಿದ ಇದು ಒಂದರ ಉಳಿತಿ ಎತ್ಕೊಂಡಿರ್ತಾನ ಅಲ್ಲಿ. ಅದಲ್ಲ ಮುಂದಿನ ಇದರಲ್ಲಿ ಅದೊಂದೈತೆ, ಅದು ಆಡಿಯೋ ಬಿಡುಗಡೆ ಮಾಡ್ತಾರೆ. ಈ ಅಧಿವೇಶನದ ಹೆಸರಲ್ಲಿ ರೊಕ್ಕ ವಸೂಲು ಮಾಡ್ತಾರೆ ಅಧಿಕಾರಿಗಳೆಲ್ಲ. ಅದನ್ನೆಲ್ಲ ಅದನ್ನ ನಿಲ್ಸಾಕ್ತಾ ಇರಲ್ಲ. ನಿಮಗ ಊಟ ಎಲ್ಲ ಕುಂದಿರ್ತಾರೆ, ಒಂದ್ ಕಪ್ ಚಾ ಮಾಡಿ ಸಂಜೆ ಮಟ್ಟ ಎಲ್ಲ ಓಡಾಡೋದ. ಅವ್ರಲ್ಲಿ ಸಿಕ್ಕಾಪಟ್ಟೆ ಮೇದ್ ಅಗದಿ ಏನು ಮಾಡ್ದ ಅವ್ರು ಹೋಗುದ, ಅಧಿಕಾರಿಗಳಿಂದ ರೊಕ್ಕ ಕಲೆಕ್ಷನ್. ಅದನ್ನ ಇವತ್ತು ನಾ DC ಅವ್ರು ಸಿಗ್ಲಿಲ್ಲ, HQC ಭೇಟಿ ಕೊಟ್ಟು ಬಂದಾನೆ. ಇದ್ರ ಬಗ್ಗೆ ನೀವು ತನಿಖೆಗೆ ಆದೇಶ ಮಾಡಲಿಲ್ಲ ಅಂದ್ರೆ, ಯಾವುದು ತನಿಖಾ ಸಂಸ್ಥೆಗಳಿಗೆ ಆದೇಶ ಮಾಡ್ಬೇಕು. ಇಲ್ಲದ್ರ ಅಧಿಕಾರಿ ರೊಕ್ಕ ಕೊಟ್ಟೆ ಇಲ್ಲ ತಾನು ನಾಳೆ ಅವ್ನಿಗೆ ಅವ್ನು ತೊಂದರೆ ಮಾಡ್ತಾರೆ ಅಂತೇಳಿ ತನಿಖಾ ಸಂಸ್ಥೆಗಳಿಂದ ಇದು ಮಾಡಿದ್ರೆ ಸುವರ್ಣಸೌಧಲ್ಲೇ ಅದು ಆಡಿಯೋ ಬಿಡುಗಡೆ ಮಾಡ್ದಂತ ಈ ಪತ್ರ ಕೊಟ್ಟು ಬಂದಾಗ ನೋಡೋಣ ಏನ್ ಮಾಡ್ತಾರೋ. ಸರ್, ತಮ್ಮೆಲ್ಲರಿಗೂ ಧನ್ಯವಾದಗಳು. ಇದನ್ನ.